ತುಂಬಾನೇ ಶ್ರಮಪಟ್ಟು ಎಲ್ಲ ವಸ್ತುಗಳನ್ನ ತಯಾರಿಸ್ತಿದ್ದಾರೆ.
ನಾವಿನ್ನ ಅಮ್ಮೇಲೆ ಮರ್ತ ಕೆಲಸ ಯಾನ್ ಮಾತ್ರ ಕರ್ಬದೆ.
ಈಗ ನಾವೆಲ್ಲಿದ್ದೀವಿ ಗೊತ್ತಾ? ಈ ಕಮ್ಮಾರಿಕೆ ಕೆಲಸ ಮಾಡುವಂತ ಜಾಗದಲ್ಲಿ ಇದ್ದೀವಿ. ನೋಡ್ಬೋದು ಇಲ್ಲಿ, ನೋಡ್ಬೇಕಾದ್ರೆ ಫುಲ್ ಶೈನಿಂಗ್ ಹೊಡಿತಾ ಇದೆ. ಬೇರೆ ಬೇರೆ ರೀತಿಯ ಕತ್ತಿ ಇದೆ. ಇದಕ್ಕೆ ನಾವು ಈಗ ಮೈಪು ಸುಡಿ ಮನ್ಪೆರೆ ಪೂರ ಯೂಸ್ ಅನ್ಪೊಲಿ. ಬೊಕ್ಕ ನಿಕ್ಲೆ ಬಾರದ ಇರ ಎಕ್ಕಿಜಿಂಡ ಇಂಚ ಮತ್ತೆ ಎಕ್ಕಲ್ದು ಕಟ್ ಮನ್ಪೆರೆ ಪೂರ ಆಪುಂಡು. ಸೊ ಅಂಚನೆ ಬೇತೆ ಬೇತೆ ಕತ್ತಿಲು ಪೂರ ಉಲ್ಲ. ಅಂದೆಂದು ಇದೇನ್ ಗೊತ್ತಾ? ಅಡಿಕೆ ಅಡಿಕೆ ಸುಲಿಯುವಂತ ಕತ್ತಿ ಇದು. ಬಜ್ಜೆ ತೆಪ್ಪು ತೆಪ್ಪುನ. ಸೊ ಮುಲ್ಪ ಕಮ್ಮರಿಕೆ ಮನ್ಪುನಾರ್ ಉಲ್ಲೆರ್, ಆಡ ಕೇನುಗ. ದಾಯೆ ಪಂಡ ಆರಾದೆ ನಮಕ್ ಐತ ಮಾಹಿತಿ ಕೊಂಡ ಐತ ಪವರೇ ಬೇತೆ. ಸೊ ಆಡ ಪಾತೆರ್ಗ. ಇತ್ತೆ ಮುಲ್ಪ ಈರ್ ಕತ್ತಿ ಪೂರ ಕೂಟೊಂದುಲ್ಲಾರು, ಕತ್ತಿ ಪೂರ ರೆಡಿ ಮಂತೊಂದುಲ್ಲಾರು. ಮೂಲು ಏತ್ ವರ್ಷದ ಈರ್ ಬತ್ತದ ಇಂಚ ಕೆಲಸ ಮಂತ?
4 ವರ್ಷದ ಬರೋದಿಲ್ಲ ಇಡೀ.
ಓಕೆ, ಸೊ ಓ ಪೂರ ಮನ್ಪೊರಿ ಇದು ಕರ್ಬದ ವಸ್ತು ಪೂರ?
ಕತ್ತಿ, ಪಿಕ್ಕಾಸ್, ಕೊಟ್ಟು, ಕತ್ತಿ ಬೊಕ್ಕ ಮಡು, ಕೊಡರಿ ಪೂರ ರಿಪೇರಿ ಮಾಡ್ತಾರೆ ಕೆಲಸ. ಪೂರ.
ಉಂದು ಪೂರ
ಕತ್ತಿ ಪುಡಿಲ ಮಾಡಲು ಅವತ್ತಂದೆ ಕತ್ತಿ ಪುಡಿ ಇಡೀ.
ಕತ್ತಿ ಪುಡಿ ಪಂಡ?
ಕತ್ತಿ ಪುಡಿ ಪಂಡ ಅಂದ್ರೆ ಪೋದಿ ಪಡತೆ.
ಅಂದ್.
ಪಾಡು ಒಂದು ಹೊಸತು ಪಡ್ರು.
ಹೌದಾಯ್ತು.
ಆ ಪುಡಿ ಪೋತ್ರ.
ನೆಕ್ಕ್ ಪಾಡ್ದು ಕೊರ್ಪರು.
ಆ ಹೊಸತು ಪಡ್ದು ಕೊಡ್ತು.
ಸೊ ಇತ್ತೆ ಮುಲ್ಪ ಬರ್ಪುನಕುಲು ಪೂರ ಅಕ್ಲು ಇಲ್ಲಡು ಪೂರ ಇಂಚ ಕತ್ತಿ ಪೂರ ಹಾಡ ಇತ್ತಿನ ಕನೌಲ್ಯ?
ಆ ಕೊಂಡ್ರಲ್ಲ ಇಂದು ಮುಲ್ಲ ಸುಮಾರು ಕೊಡ್ತಾರಲ್ಲ, ಇಂದು ಪೂರ ರಾಶಿ ಅಬ್ಬಿ. ಒಂದು ಪೂರ ರಾಶಿ ಇತ್ತೆ ಮಾಡೋದಕ್ಕೆ ಬೇರೆ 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 ಕೆಲಸ.
ಪೂರ ಬತ್ನಕ್ ಕೊರೊಂದುಲ್ಲೇರು. ಇತ್ತ ಇತ್ತ ಒಂಜಿಂದೆ ಇತ್ತ ಇಂದು ಪೂರ ದಾದೆ ಪಲ್ಲೆ?
ಇಂಚ ಕರ್ಪ ಇಂಚ ಕರ್ಪ ಬೆಚ್ಚ ಮಲ್ತ ಇಂಚ ಗುದ್ದಾರ ಇಂಚ ಇಂಚ ಪತ್ತೆ. ಬೆಚ್ಚ ಬೆಚ್ಚ ಮಲ್ತ ಕುದ್ದುನ ತೊಜ್ಪಾಡೇನೆ ಬೇಲೆ ಮಲ್ತದೆ.
ಆದಿ ಇಂಚ ಬಲೆ, ಇಂಚ ಬಲೆ ಆದಿ. ಬಲೆ, ಮುಲ್ಪ ಬೇಲೆ ಮಂತೋಷ್ಪ ಬೇರಿಗೆ. ಸೊ ಹೇಗೆ ಕತ್ತಿಯನ್ನ ಮಾಡಲಾಗುತ್ತೆ, ಅದಕ್ಕೆ ಯಾವ ತರ ಶೇಪ್ ಕೊಡ್ತಾರೆ ಎಲ್ಲವನ್ನು ಕೂಡ ನಮ್ಗೆ ಇಲ್ಲಿ ತೋರಿಸ್ತಾರೆ. ಇದು ಪುದರ್ದಾದೆ?
ಗಿರೀಶಾಚಾರ್ಯ.
ಗಿರೀಶ್ ಆಚಾರ್ಯ. ಇರು ಒಲ್ತಾರು?
ಬೈಲಂಗಡಿ.
ಬೈಲಂಗಡಿ. ಇದು ಏತ್ ವರ್ಷದಕ್ಕ ಇಂಚಿನ ಪೂರ ಬೇಲೆ ಮನ್ಪೆ ಶುರು ಮಂತ್?
ತುಂಬಾ ಬೆಲೆ ಅಂತ ಉಂಟು.
20 ವರ್ಷ ತುಂಬೆ.
ಅಂದಂದ.
ಸೊ ಒಂದು ಪರಂಪರಾಗತವಾದ ಬರ್ಪುಣ ಅಂಚಿನ.
ಪರಂಪರೆ ಇತ್ತು ಅತ್ತ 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 ಅವೆಲ್ಲ ಅಮ್ಮೇಲೆ ಮರ್ತ ಕೆಲಸ ಯಾನ್ ಮಾತ್ರ ಕರ್ಪದೆ ಬೇಲೆ.
ಅಮ್ಮ ಪಪ್ಪ ಮರತ ಕೆಲಸ ಮಂತು ಅಂತೇರು, ಮೇರೆ ಕರ್ಬದ ಬೇಲೆ ಮಂತೂರು. ಅಂಚದ ಪೂರ ಒಂಜಿ ಫ್ಯಾಮಿಲಿ ಮರತ ಕೆಲಸ ಮನ್ಪುನಲ್ಲ ಉಲ್ಲೇರು. ಮಾತ ಒಂಜಿ ಮರತ ಬೇಲೆ, ಕರ್ಬದ ಬೇಲೆ, ಬಂಗಾರದ ಬೇಲೆ, ಬೇತೆ ಓ ಬೇಲೆ?
ಬೇತೆ ಕೆಲಸ ಎಂಕಲ ಜಾತಿಗೂ ಆತೆ ಬೇತಲ್ಲ.
ಆತೆ ಉಂಡು. ಇತ್ತೆ ಮುಲ್ಪ ಪೂರ ಒಂದು ಪೂರ ಮನೆ ಪೂರ ಉಂಡು ಅತ್ತೆ ಮರತ ಪೂರ. ಒಂದು ಪೂರ ಈರ್ನ ಸೇಲ್ಸ್ಗೋಸ್ಕರ. ಹಾ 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 ಓಕೆ, ರಡ್ಡ್ ಜನ ಸೇರೊಂದು ಮುಲ್ಪ ನೆಕ್ಲು ಬತ್ತದಲ್ಲ. ಒಂದು ನೆಟ್ ಪೆರದನೆಲ್ಲ ಆಪುಂಡು, ಮುಟ್ಟತಿಲ್ಲ ಆಪುಂಡು, ಮುಟ್ಟತಿಲ್ಲ ಆಪುಂಡು. ಸೊ ಯಾರಿಗೆಲ್ಲ ದೊಡ್ಡ ದೊಡ್ಡ ಮನೆ ಬೇಕು, ಈ ಥರ ದೊಡ್ಡ ಬಹಳ ಭಾರ ಬೇರೆ ಇದೆ, ಹಸಿ ಹಸಿ ಮರ ಬೇರೆ. ಸೊ ಪೆರದನೆ, ಕಾಯಿ ತುರಿಯುವಂತ ಮನೆ ಆಗಿರ್ಬೋದು, ಎಲ್ಲವನ್ನು ಕೂಡ ನಿಮ್ಗೆ ಯಾವ್ದೆಲ್ಲ ಬೇಕು ಇಲ್ಲೇ ನಿಮ್ಮ ಕಣ್ಣೆದುರಿಗೆನೆ ಅವರು ರೆಡಿ ಮಾಡಿ ಕೊಡ್ತಾರೆ. ಸೊ ಹೊಸ ಹೊಸದಾಗಿರುತ್ತೆ. ಸೊ ನಿಮ್ಗೆ ಜಾಸ್ತಿ ಶಾರ್ಪ್ ಬೇಕಾ, ಎಷ್ಟು ಬೇಕು, ಎಲ್ಲವೂ ಕೂಡ ಇವರು ಮಾಡಿ ಕೊಡ್ತಾರೆ. ಸೊ ಅವ್ರು ಹೇಗೆ ಆ ಕತ್ತಿಯನ್ನು ರೆಡಿ ಮಾಡ್ತಾರೆ, ಯಾವ ಥರದನ್ನ ಆ ಇಕ್ಕೆಲದಲ್ಲಿ ಬಿಸಿ ಮಾಡಿ ಅದಕ್ಕೆ ಶೇಪ್ ಕೊಡ್ತಾರೆ, ಬನ್ನಿ ನೋಡೋಣ. ಸೊ ಅದಕ್ಕೆ ಇದ್ದಿಲನ್ನ ಹಾಕ್ತಾ ಇದ್ದಾರೆ.
ಸೊ ಇಲ್ಲಿ ನೋಡ್ಬೋದು ಅವರ ಪಿಕ್ಕಾಸಿಯನ್ನ. ಅಬ್ಬಾ, ಆ ಹೊಗೆಗೆ ನಂಗೆ ಇಲ್ಲಿ ಕೆಮ್ಮು ಬರ್ತಾ ಇದೆ. ಆ ಪಿಕ್ಕಾಸಿಯನ್ನ ಇದ್ದಲು ಹಾಕಿ ಕೆಂಡ ಮಾಡಿ ಅದರ ಬಿಸಿ ಮಾಡ್ಕೊಂಡು, ಅಂದ್ರೆ ಅದು ಸ್ವಲ್ಪ ಆ ಕಬ್ಬಿಣ ಮೆದು ಆಗ್ಬೇಕು, ಆ ನಂತರ ಅವ್ರಿಗೆ ಅದನ್ನ ಶೇಪ್ ಕೊಡೋಕ್ಕಾಗತ್ತೆ. ಸೊ ಈಗ ಒಂದು ಈಗ ಪಿಕ್ಕಾಸಿ ಇರ್ಬೋದು, ಯಾವುದೇ ಒಂದು ಕಬ್ಬಿಣ ಬಿಸಿ ಮಾಡ್ಬೇಕಾದ್ರೆ ಅದಕ್ಕೆ ಎಷ್ಟು ಟೈಮ್ ಬೇಕಾಗುತ್ತೆ?
ಅದೊಂದು 10 ನಿಮಿಷ ಬೇಕು, ಕಾಲು ಗಂಟೆ ಬೇಕು. ಎಲ್ಲ ಕ್ಲೀನ್ ಆಗ್ಬೇಕು, ಕಾಲು ಗಂಟೆ ಬೇಕು, ಕಾಲು ಗಂಟೆ ಬೇಕು.
ಅದನ್ನ ನೀವು ಬರೀ ಗುದ್ದಿಯೇ ಅದನ್ನ ಶೇಪ್ಗೆ ತರ್ತೀರಾ. ಸೊ ಈಗ ಒಂದು ಮಾಡ್ಬೋದಾ? ನಮ್ಮ ಎದುರು ತೋರಿಸಿ, ಅಂತ ಜನಗಳು ಗೊತ್ತಾಗಬೇಕು. ಕೇವಲ ಪರ್ಚೇಸ್ ಮಾಡಿ ಹೋದ್ರೆ ಸಾಕು, ಅದನ್ನ ಮಾಡೋದ್ರ ಹಿಂದೆ ಶ್ರಮ ಕೂಡ ಗೊತ್ತಾಗಬೇಕು. ಈಗಿನ ಮಕ್ಕಳಿಗೆಲ್ಲ ಯೂಟ್ಯೂಬ್ ಅಲ್ಲಿ ನೋಡ್ತಾರೆ, ಆದ್ರೆ ಅದು ನಿಜಕ್ಕೂ ಅದಕ್ಕೆ ಎಷ್ಟೆಲ್ಲ ಶ್ರಮ ಇದೆ ಅಂತ ಯಾರು ಕೂಡ ಗೊತ್ತಿಲ್ಲ. ಈಗ ಇವರು ಇಲ್ಲಿ ಈ ಕಡೆ ಅದೆಲ್ಲವನ್ನ ಕೆಲಸ ಮಾಡ್ತಾ ಇದ್ದಾರೆ. ಕಬ್ಬಿಣ ಬಿಸಿ ಮಾಡೋದಿರ್ಬೋದು, ಅದನ್ನ ಶೇಪ್ ತರೋದಿರ್ಬೋದು. ನೋಡಿ ಎಷ್ಟು ರಭಸವಾಗಿ ಹೊಡಿತಾ ಇದ್ದಾರೆ. ನೀವು ಇದನ್ನ ನೋಡ್ತಾ ಇದ್ದೀರಾ, ಇದ್ರ ಬಗ್ಗೆ ಏನ್ ಹೇಳ್ತೀರಾ? ಇದು ಇವ್ರು ನೋಡಿದಾಗ ಎಷ್ಟು ಕಷ್ಟ ಪಡ್ತಾರೆ ಅಂತ ಗೊತ್ತಾಗ್ತದೆ ಅಲ್ವಾ? ಏನ್ ಹೇಳ್ತೀರಾ?
ತುಂಬಾ ಶ್ರಮ ಪಡ್ತಿದ್ದಾರೆ. ಇಷ್ಟೆಲ್ಲ ಮಾಡೋದು ತುಂಬ ಸುಲಭ ಅಲ್ಲ. ತುಂಬಾನೇ ಶ್ರಮಪಟ್ಟು ಎಲ್ಲ ವಸ್ತುಗಳನ್ನ ತಯಾರಿಸ್ತಿದ್ದಾರೆ.
ನೀವು ಲಕ್ಷ ದೀಪೋತ್ಸವಕ್ಕೆ ಪ್ರತಿ ವರ್ಷ ಬರ್ತೀರಾ ಅಥವಾ?
ಇದು ನಂದು ಎರಡನೇ ವರ್ಷ. ನಾನಿಲ್ಲಿ SDMIT engineering ಕಾಲೇಜಲ್ಲಿ ಸ್ಟಡೀಸ್ ಮಾಡ್ತಿದ್ದೀನಿ.
ಸ್ಟಡೀಸ್ ಮಾಡ್ತಾ ಇದ್ದೀರಾ.
ನಮ್ಗೆ ಇಲ್ಲಿ ವರ್ಷ ಬಿಟ್ಟಿರ್ತಾರೆ dharmasthala ದ ಜಾತ್ರೆಗೆ ಮತ್ತು ಲಕ್ಷ ದೀಪೋತ್ಸವಕ್ಕೆ. ಎವ್ರಿ ಈಗ ಸೆಕೆಂಡ್ ಇಯರ್ ನಾನು ಬಂದಿರೋದು.
ಸೊ ಇಲ್ಲಿ ಬಂದಾಗ ನಿಮ್ಗೆ ಕಂಡಂತ ಎಲ್ಲ ಮಳಿಗೆ ನೋಡಿದಾಗ ಅದ್ರ ಬಗ್ಗೆ ಏನ್ ಹೇಳ್ತಾ ಇದ್ದೀರಾ ನೀವು?
ತುಂಬಾ ಚೆನ್ನಾಗಿದೆ ಎಲ್ಲ ಮಳಿಗೆ, ಎಲ್ಲ ನ್ಯಾಚುರಲ್ ಅನ್ಸುತ್ತೆ. ಎಲ್ಲ ಯಾವುದೇ ಐಟಮ್ ಆಗಿರ್ಬೋದು, ಎಲ್ಲ ನ್ಯಾಚುರಲಿ ಆಗಿರೋದಂತ ಅನ್ಸುತ್ತೆ. ಎಲ್ಲ ತುಂಬಾ ಚೆನ್ನಾಗಿದೆ. ಆಕ್ಚುಲಿ ಕೆಲವೊಂದು ಸಿರಿಧಾನ್ಯ ಪ್ರಾಡಕ್ಟ್ನ ನಮ್ಮ ಮನೇಲಿ ಯೂಸ್ ಮಾಡ್ತಾರೆ. ನಾವು ಎಲ್ಲ ಬಗ್ಗೆನೂ ಗೊತ್ತಿರಲ್ಲ.
ಆದ್ರೆ ಎಲ್ಲ ಬಗ್ಗೆ ಗೊತ್ತಿರಲ್ಲ.
ಕೆಲವೊಂದರಲ್ಲಿ ಎಸ್ಪೆಷಲಿ ಬಾರ್ಲಿ ಆಗಿರ್ಬೋದು, ರಾಗಿ ಆಗಿರ್ಬೋದು, ಕೆಲವೊಂದ್ರಲ್ಲಿ ನಾವು ಯೂಸ್ ಮಾಡ್ತೇವೆ.
ಓಕೆ, ಏನಾದ್ರೂ ನಿಮ್ಗೆ ಕಬ್ಬಿಣದ ವಸ್ತುವಿನ ಖರೀದಿ ಮಾಡೋಕಿದ್ಯಾ ಮನೆಗೆ ಏನಾದ್ರು ಹೇಳಿ?
ಇಲ್ಲ ಇಲ್ಲ ಇಲ್ಲ.
ಏನಿಲ್ವಾ? ಓಕೆ, ನೋಡ್ಬೋದು ಆ ಕಬ್ಬಿಣ ಬೇರೆ ಬಿಸಿ ಬಿಸಿ ಬಿಸಿಯಾಗಿದೆ. ಒಂದು ವೇಳೆ ಸ್ವಲ್ಪ ಕೈಗೆ ತಾಗಿದ್ರೆ ಸಾಕು, ಅಯ್ಯೋ ಅಮ್ಮ, ಅದ್ರ ಹೇಳಿ ಪ್ರಯೋಜನ ಇಲ್ಲ, ಆ ರೀತಿಯಾಗಿ ಬೊಬ್ಬೆ ಬಂದ್ಬಿಡುತ್ತೆ ಅದು. ಪಾಪ ಅವ್ರು ಅಷ್ಟೆಲ್ಲ ಕಷ್ಟ ಪಡ್ತಿದ್ದಾರೆ. ಅವರ ಕುಲಕಸುಬು ಹೌದು, ಆದ್ರೂ ಕೂಡ ಎಲ್ಲದಕ್ಕೂ ಹಿಂದೆ ಒಂದು ಶ್ರಮ ಇರುತ್ತೆ ಅನ್ನೋದಕ್ಕೆ ಇದೆಲ್ಲ ಒಂದು ಸಾಕ್ಷಿ. ಇಲ್ಲಿ ಬರುವಂತಹ ವಿದ್ಯಾರ್ಥಿಗಳಿಗೆ ಇದೆಲ್ಲ ತೋರಿಸ್ಬೇಕಾಗಿದೆ. ಸೊ ಹಾಗಾಗಿ ನಮ್ಮ ಕಾವಂದರು ಇಂತಹ ಒಂದು ಮಳಿಗೆಯಲ್ಲಿ ಈ ರೀತಿಯಾಗಿ ಒಂದು ಪ್ರಾತ್ಯಕ್ಷಿಕೆ ಕೊಟ್ಟಿರುವುದು ನಿಜಕ್ಕೂ ಕೂಡ ಗ್ರೇಟ್. ಇದೊಂಥರ ಎಲ್ರು ಕೂಡ ಎಜುಕೇಟ್ ಮತ್ತೆ ಅದರ ಎಲ್ಲ ಮಾಹಿತಿ ಜೊತೆಗೆ ಇಲ್ಲಿ ವಸ್ತುಗಳ ಖರೀದಿ ಕೂಡ ಮಾಡ್ಬೋದು. ಇತ್ತಾರ ಕತ್ತಿ ಸಾನೆ ಮನ್ಪುವೆರ್. ಸೊ ಇಡ ಬರ್ಪುನಗ್ಲು ಪೂರ ಜಸ್ಟ್ ತೂದು ಪೋಪುನಿ ಮಾತ್ರ ಆಯ್ತು. ಮುಲ್ಪ ತೂದು ನೆಕ್ಸ್ಟ್ ಮನದನಿ ಕೂಡ ಬತ್ತದಿಗೆ ನೀವು ಮುಲ್ಪ ತೂಲೆ ಪೂರ ರಾಶಿಗೆ ರಾಶಿ ಕೊರ್ದು ಬೋತೇರು. ಇಂದು ಪೂರ ರಿಪೇರಿಗೆ, ಇಂದು ಪೂರ ಕಂತು ಕೊಡ್ತು ಪೋತುನಂಚಿನ ರಿಪೇರಿ ಕೊಡ್ತುನಂಚಿನ ಕತ್ತಿಲು ಪೂರ. ಸೊ ಇಲ್ಲಿ ಬಂದಂತವ್ರು ಎಲ್ಲರೂ ಕೂಡ, ಸೊ ಲಾಸ್ಟ್ ಇಯರ್ ಕೂಡ ಇದೇ ತರ ಬಂದಂತಹ ಎಲ್ಲ ವೀಕ್ಷಕರು ಆ ಕತ್ತಿ ಸಾಣೆ ಆಗಿರ್ಬೋದು ಅಥವಾ ಇದರ ಕಡೆ ಹೋಗೋದು ಇದರೆಲ್ಲ ಮಾಡೋಕ್ಕೋಸ್ಕರ ಕೊಟ್ಟು ಹೋಗ್ತಾರೆ. ನೋಡ್ಬೋದು ಈಗ ಅವ್ರು ಕತ್ತಿ ಸಾಣೆ ಹೇಗೆ ಮಾಡ್ತಾ ಇದಾರೆ ಅಂತ ಹೇಳಿದ್ರೆ, ಒಂದು ಕಡೆ ಇಲ್ಲಿ ಬಿಸಿಲು ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಬಿಸಿಲು, ಅದ್ರ ನಡುವೆ ಒಂದು ಕಡೆ ಬೆಂಕಿ, ಒಂದು ಕಡೆ ಇದರ ಕಿಟಿ. ಪಾಪ ಅವರ ಕಷ್ಟ ನಮ್ಗೆ ನೋಡ್ಬೇಕಾದ್ರೆ ಗೊತ್ತಾಗುತ್ತೆ ಯಾವ ತರ ಶ್ರಮ ಪಡ್ತಾರೆ ಅಂತ ಹೇಳಿದ್ರೆ. ನಿಜ ಕೂಡ ಇವ್ರಿಗೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಒಂದೊಂದು ಕತ್ತಿಯ ಪ್ರೈಸ್ ಬಗ್ಗೆ ಹೇಳೋದಾದ್ರೆ ಯಾವ ಯಾವ್ದಕ್ಕೆ ಯಾವ ತರ ರೇಟ್ ಇದೆ?
ಅದು ಬೇರೆ ಬೇರೆ. ಬಿಸತ್ತಿ ಕತ್ತಿಗೆ 100, 150, ಅಡಿಕೆ ಸುಲಿದಕ್ಕೆ 150, ಮತ್ತೆ ಮೊಟ್ಟೆ ಕತ್ತಿಗೆ 300, 450, ಸಣ್ಣ ಕತ್ತಿಗೆ 350, ದೊಡ್ಡ ಕತ್ತಿಗೆ 700, ಅದಕ್ಕಿಂತ ಮೀಡಿಯಂ 450. ಬೇರೆ ಬೇರೆ ರೇಟ್ ಉಂಟು.
ನೀವು ಈ ತರ ಮಳಿಗೆ ಬಂದು ಏನಾದ್ರು ಪ್ರೈಸ್ ಏನಾದ್ರು ವೇರಿಯೇಷನ್ ಇದೆಯಾ ಅಥವಾ actually same price?
ಹಾಗೆ Same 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 same.
Same price. ಇಲ್ಲಿ ಬಂದವರಿಗೆ ಅಂತ ಏನು ಡಿಸ್ಕೌಂಟ್ ತರ ಏನಿಲ್ಲ?
ಡಿಸ್ಕೌಂಟ್ ಸ್ವಲ್ಪ ಕಡಿಮೆ ಮಾಡ್ತೇವೆ ಮಾತ್ರ, ಡಿಸ್ಕೌಂಟ್ ಮಾಡ್ತೇವೆ.
ಚರ್ಚೆ ಮೇಲೆ ಡಿಪೆಂಡ್. ಸೊ ಜಾಸ್ತಿ ಚರ್ಚೆ ಮಾಡಿದ್ರೆ ಸ್ವಲ್ಪ ಡಿಸ್ಕೌಂಟ್ ಕೊಡ್ತಾರೆ.
ಹೌದೌದು, ಸ್ವಲ್ಪ ಸ್ವಲ್ಪ ಡಿಸ್ಕೌಂಟ್ ಅಷ್ಟೇ, ಸ್ವಲ್ಪ.
ಸ್ವಲ್ಪ ಜಾಸ್ತಿ ಇಲ್ಲ, ಸ್ವಲ್ಪ ಡಿಸ್ಕೌಂಟ್. Because ಅವ್ರ ಕಷ್ಟಕ್ಕೆ ನಾವು ಡಿಸ್ಕೌಂಟ್ ಕೇಳಲೇಬಾರ್ದು, ತಪ್ಪು ಆಕ್ಚುಲಿ.
ಹೌದೌದು.
ಯಾಕಂದ್ರೆ ಆ ಒಂದು ಬಿಸಿಯ ಮುಂಭಾಗ ಅಷ್ಟೆಲ್ಲ ಕಷ್ಟ ಪಡ್ತಾರೆ. ಆಕ್ಚುಲಿ ನಾವು ಜಾಸ್ತಿ ಅಂದ್ರೆ ಹಣ ಕೊಡ್ಬೇಕು. ನಿಜಕ್ಕೂ ಕೂಡ ಇವರಂತ ಈ ಕೆಲಸಕ್ಕೆ ನಾವು ಹ್ಯಾಟ್ಸ್ ಆಫ್ ಹೇಳಬೇಕು. ಅವ್ರು ಹೇಳ್ತಾ ಇದ್ರು ಯಾರು ಕೂಡ ಚರ್ಚೆ ಮಾಡೋದಿಲ್ಲ, ಯಾಕೆ ಅಂತ ಹೇಳಿದ್ರೆ ಅವರ ಕಷ್ಟವನ್ನು ನಮ್ಗೆ ಕಣ್ಣಾರೆ ನೋಡ್ತಾ ಇದೀವಿ. ಹಾಗಾಗಿ ಇಂತಹ ಕುಲಕಸುಬು ಮಾಡುವಂತಹ ಈ ಕಮ್ಮಾರ ಕೆಲಸ ಮಾಡೋಕೆ ನಾವು ಒಂದು ಹ್ಯಾಟ್ಸ್ ಆಫ್ ಹೇಳಬೇಕು. ಒಟ್ಟಾರೆಯಾಗಿ ಇವತ್ತಿನ ಈ ಒಂದು ಸ್ಟೋರಿಯಲ್ಲಿ ನಾವು ಈ ಕಮ್ಮಾರ ಕೆಲಸ ಹೇಗೆ ಎಷ್ಟೆಲ್ಲ ಕಷ್ಟಪಡ್ತಾರೆ ತೋರಿಸುವ ಪ್ರಯತ್ನವನ್ನ ನಾವು ಮಾಡ್ತಾ ಇದೀವಿ. ಕ್ಯಾಮರಾ ಪರ್ಸನ್ ಆದಿತ್ಯ ಶೆಟ್ಟಿ ಬಳಂಜ ಜೊತೆ ಶ್ರೇಯ ಶೆಟ್ಟಿ, ಸುದ್ದಿ ನ್ಯೂಸ್, dharmasthala.